ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಗಗನಕ್ಕೇರುತ್ತಿದೆ. ಪ್ರಸ್ತುತ ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 1,10,000ವನ್ನು ದಾಟಿದೆ. ಹಬ್ಬಗಳು ಮತ್ತು ಹೂಡಿಕೆಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯಿಂದಾಗಿ ಚಿನ್ನದ ಬೆಲೆಯಲ್ಲಿ ಏರಿಳಿತಗಳು ಕಂಡುಬರುತ್ತಿವೆ. ಅಂತಹ ಸಮಯದಲ್ಲಿ 18 ಕ್ಯಾರೆಟ್ ಚಿನ್ನವು ಆಭರಣಗಳಿಗೆ ಹೆಚ್ಚು ಆದ್ಯತೆ ನೀಡಲಾಗುತ್ತಿದೆ. ಏಕೆಂದರೆ ಇದು ಸೌಂದರ್ಯ ಮತ್ತು ಶಕ್ತಿಯ ಉತ್ತಮ ಸಂಯೋಜನೆಯಾಗಿದೆ. ವಿಶೇಷವಾಗಿ ವಜ್ರಗಳು ಮತ್ತು ರತ್ನಗಳನ್ನು ಹೊಂದಿರುವ ಆಭರಣಗಳಲ್ಲಿ ಇದು ಜನರ ಮೊದಲ ಆಯ್ಕೆಯಾಗುತ್ತಿದೆ. ಸೌಂದರ್ಯ, ಶಕ್ತಿ ಮತ್ತು ಮೌಲ್ಯವನ್ನು ಬಯಸುವವರಿಗೆ 18 ಕ್ಯಾರೆಟ್ ಚಿನ್ನದ ಆಭರಣಗಳು ಸೂಕ್ತವಾಗಿದೆ. ನೀವು ಆಭರಣಗಳನ್ನು ಖರೀದಿಸುವ ಬಗ್ಗೆ ಯೋಚಿಸುತ್ತಿದ್ದರೆ, 18 ಕ್ಯಾರೆಟ್ ಚಿನ್ನದಿಂದ ಯಾವ ಆಭರಣಗಳನ್ನು ತಯಾರಿಸಬಹುದು ಎಂಬುದನ್ನು ತಿಳಿಯಿರಿ. 18 ಕ್ಯಾರೆಟ್ ಚಿನ್ನವು 75%ರಷ್ಟು ಶುದ್ಧ ಚಿನ್ನ ಎಂದು ಹೇಳಲಾಗುತ್ತದೆ. ಉಳಿದ 25%ರಷ್ಟು ತಾಮ್ರ, ಬೆಳ್ಳಿ ಮತ್ತು ಸತುವು ಮುಂತಾದ ಲೋಹಗಳೊಂದಿಗೆ ಬೆರೆಸಲಾಗುತ್ತದೆ. ಈ ಲೋಹಗಳು ಚಿನ್ನವನ್ನು ಬಲಪಡಿಸುತ್ತವೆ. ಇದರಿಂದಾಗಿ ಆಭರಣಗಳು ಬಾಳಿಕೆ ಬರುತ್ತವೆ. 100%ರಷ್ಟು ಶುದ್ಧವಾಗಿರುವ 24 ಕ್ಯಾರೆಟ್ ಚಿನ್ನವು ತುಂಬಾ ಮೃದುವಾಗಿರುತ್ತದೆ. ಇದರಿಂದ ಆಭರಣಗಳನ್ನು ತಯಾರಿಸುವುದು ಕಷ್ಟ, ಏಕೆಂದರೆ ಅದು ಸುಲಭವಾಗಿ ಮುರಿಯುತ್ತದೆ ಅಥವಾ ಬಾಗುತ್ತದೆ. ಆದ್ದರಿಂದ 24 ಕ್ಯಾರೆಟ್ ಚಿನ್ನವನ್ನು ನಾಣ್ಯಗಳು ಅಥವಾ ಬಿಸ್ಕತ್ತುಗಳಂತಹ ದುಬಾರಿ ಹೂಡಿಕೆಗಳಿಗೆ ಬಳಸಲಾಗುತ್ತದೆ. ಆದರೆ 18 ಕ್ಯಾರೆಟ್ ಚಿನ್ನವು ಆಭರಣಗಳಿಗೆ ಸೂಕ್ತವಾಗಿದೆ, ಏಕೆಂದರೆ ಅದು ಬಲವಾದ ಮತ್ತು ಕೈಗೆಟುಕುವ ಬೆಲೆಯಲ್ಲಿ ಹೊಂದಿದೆ. ಈ ಲೋಹಗಳನ್ನು ಬೆರೆಸುವುದರಿಂದ ಚಿನ್ನದ ಬಣ್ಣ ಮತ್ತು ವಿನ್ಯಾಸವು ಬದಲಾಗುತ್ತದೆ. ಉದಾಹರಣೆಗೆ, ತಾಮ್ರವನ್ನು ಬೆರೆಸುವುದರಿಂದ ಚಿನ್ನಕ್ಕೆ ಕೆಂಪು ಬಣ್ಣದ ಹೊಳಪು ಬರುತ್ತದೆ. ಅದನ್ನು ಗುಲಾಬಿ ಚಿನ್ನ ಎಂದು ಕರೆಯಲಾಗುತ್ತದೆ. ಬೆಳ್ಳಿಯನ್ನು ಬೆರೆಸುವುದರಿಂದ ಅದು ಹಗುರವಾದ ಬಣ್ಣ ಮತ್ತು ಹೆಚ್ಚಿನ ಹೊಳಪನ್ನು ನೀಡುತ್ತದೆ. ಸತು ಮತ್ತು ಇತರ ಲೋಹಗಳನ್ನು ಸೇರಿಸುವುದರಿಂದ ಚಿನ್ನವು ಹೆಚ್ಚು ಬಾಳಿಕೆ ಬರುತ್ತದೆ. ಈ ರೀತಿಯಾಗಿ 18 ಕ್ಯಾರೆಟ್ ಚಿನ್ನದಿಂದ ವಿವಿಧ ಬಣ್ಣಗಳ ಆಭರಣಗಳನ್ನು ತಯಾರಿಸಬಹುದು. ಇದು ಎಲ್ಲರಿಗೂ ಸರಿಹೊಂದುತ್ತದೆ. ಈ ಆಭರಣವು ಸುಂದರವಾಗಿ ಕಾಣುವುದಲ್ಲದೆ ದೀರ್ಘಕಾಲ ಇರುತ್ತದೆ. 18 ಕ್ಯಾರೆಟ್ ಚಿನ್ನವನ್ನು ರತ್ನಗಳು ಮತ್ತು ವಜ್ರಗಳಿಂದ ಆಭರಣಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಇದು 24 ಕ್ಯಾರೆಟ್ ಮತ್ತು 22 ಕ್ಯಾರೆಟ್ ಚಿನ್ನಕ್ಕಿಂತ ಅಗ್ಗವಾಗಿದೆ. ಇದು ಆಭರಣಗಳಿಗೆ ಸಮಂಜಸ ಮತ್ತು ಬಲವಾದ ಆಯ್ಕೆಯಾಗಿದೆ. ಎಲ್ಲ ಚಿನ್ನದ ನಾಣ್ಯಗಳು, ಬಾರ್ಗಳು ಅಥವಾ ಆಭರಣಗಳು ಅದರ ಶುದ್ಧತೆಯ ಹಾಲ್ಮಾರ್ಕ್ ಅನ್ನು ಹೊಂದಿರಬೇಕು. ನೀವು ಯಾವಾಗಲೂ ಹಾಲ್ಮಾರ್ಕ್ ಮತ್ತು ಅದರ ಮೇಲೆ ಶುದ್ಧತೆಯ ಗುರುತು ಬರೆದ ಆಭರಣಗಳನ್ನು ಖರೀದಿಸಬೇಕು. ಇದು ಚಿನ್ನದ ಸರಿಯಾದ ಗುಣಮಟ್ಟದ ಬಗ್ಗೆ ನಿಮಗೆ ವಿಶ್ವಾಸವನ್ನು ನೀಡುತ್ತದೆ. 18 ಕ್ಯಾರೆಟ್ ಚಿನ್ನದಿಂದ ನೀವು ಹಲವು ರೀತಿಯ ಆಭರಣಗಳನ್ನು ಮಾಡಬಹುದು. ನೀವು ಅದರಲ್ಲಿ ಕಿವಿಯೋಲೆಗಳು, ನೆಕ್ಲೆಸ್ಗಳು, ಬಳೆಗಳು, ಉಂಗುರಗಳು ಮತ್ತು ಇತರ ಆಭರಣಗಳನ್ನು ಮಾಡಬಹುದು. ಇದು ದೈನಂದಿನ ಉಡುಗೆಗೆ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇದು ಹೆಚ್ಚಿನ ಶಕ್ತಿಯನ್ನು ಹೊಂದಿರುತ್ತದೆ ಮತ್ತು ಭಾರವಾದ ಮದುವೆಯ ನೆಕ್ಲೆಸ್ ಆಗಿರಲಿ ಅಥವಾ ಕಚೇರಿಗೆ ಹಗುರವಾದ ಕಿವಿಯೋಲೆ ಆಗಿರಲಿ. 18 ಕ್ಯಾರೆಟ್ ಚಿನ್ನವು ಪ್ರತಿಯೊಂದು ರೀತಿಯ ಆಭರಣಕ್ಕೂ ಸೂಕ್ತವಾಗಿದೆ. ಇದನ್ನು ವಜ್ರಗಳು ಅಥವಾ ರತ್ನದ ಕಲ್ಲುಗಳಿಂದ ಸುಂದರವಾಗಿ ತಯಾರಿಸಲಾಗುತ್ತದೆ. ಶೈಲಿ ಮತ್ತು ಬಜೆಟ್ ಎರಡನ್ನೂ ಮನಸ್ಸಿನಲ್ಲಿಟ್ಟುಕೊಳ್ಳುವ ಜನರಿಗೆ ಈ ಆಭರಣವು ಅದ್ಭುತವಾಗಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ ತುಂಬಾ ಹೆಚ್ಚಿದ್ದರೂ 18 ಕ್ಯಾರೆಟ್ ಚಿನ್ನವು ಒಂದು ಸಮಂಜಸವಾದ ಆಯ್ಕೆಯಾಗಿದೆ. ಇದು ಶುದ್ಧ ಚಿನ್ನಕ್ಕಿಂತ ಅಗ್ಗವಾಗಿದೆ, ಆದರೆ ಅದರ ಹೊಳಪು ಮತ್ತು ಸೌಂದರ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಇದು ಹೆಚ್ಚು ಬಾಳಿಕೆ ಬರುವಂತದ್ದಾಗಿದ್ದು, ದೈನಂದಿನ ಬಳಕೆಯಲ್ಲಿಯೂ ಸಹ ಆಭರಣಗಳು ಹಾನಿಗೊಳಗಾಗುವುದನ್ನು ತಡೆಯುತ್ತದೆ. ಸೌಂದರ್ಯ, ಶಕ್ತಿ ಮತ್ತು ಮೌಲ್ಯವನ್ನು ಬಯಸುವವರಿಗೆ 18 ಕ್ಯಾರೆಟ್ ಚಿನ್ನದ ಆಭರಣಗಳು ಸೂಕ್ತವಾಗಿವೆ. ನೀವು ಆಭರಣಗಳನ್ನು ಖರೀದಿಸುವ ಬಗ್ಗೆ ಯೋಚಿಸುತ್ತಿದ್ದರೆ, 18 ಕ್ಯಾರೆಟ್ ಚಿನ್ನವು ಉತ್ತಮ ಮತ್ತು ಸ್ಮಾರ್ಟ್ ಆಯ್ಕೆಯಾಗಿರಬಹುದು.